ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಡಾಕ್ಟರ್ ರಾಜ್ಕುಮಾರ್ ಹಾಗೂ ಎನ್ ಟಿ ಆರ್ ಸ್ನೇಹ ಸಂಬಂಧ ಎಂಥದ್ದು ಎನ್ನುವುದಕ್ಕೆ ಸಾಕಷ್ಟು ಉದಾಹರಣೆಗಳು ಇವೆ ಸ್ನೇಹಿತರೆ. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಹಾಗೂ ತೆಲುಗು ನಟ ಎನ್ ಟಿ ಆರ್ ಆತ್ಮೀಯ ಸ್ನೇಹಿತ ಕೂಡ ಆಗಿದ್ದರು ಸ್ನೇಹಿತರೆ. ಕನ್ನಡ ಕಣ್ಮಣಿ ನಂದಮೂರಿ ತಾರಕ ರಾಮ್ ತುಮುಡು ತಮ್ಮ ಎಂದು ಕರೆಯಲ್ಪಟ್ಟಿದ್ದರು. ಇಬ್ಬರು ನಡುವೆ ಸ್ನೇಹ ಸಾಕಷ್ಟು ಸಂದರ್ಭಗಳಲ್ಲಿ ಜಗಜ್ಜಾಹೀರಾಗಿತ್ತು ಆಗಿತ್ತು. ಆರಂಭದಲ್ಲಿ ಇಬ್ಬರು ಕೂಡ ಒಟ್ಟೊಟ್ಟಿಗೆ ಸಿನಿಮಾ ಕೂಡ ನಟಿಸ್ತಿದ್ರು ಸ್ನೇಹಿತರೆ. ಏಕಕಾಲದಲ್ಲಿ ಕನ್ನಡ ಹಾಗೂ ತೆಲುಗುನಲ್ಲಿ ನಿರ್ಮಾಣವಾಗ್ತಿದ್ದ ಸಿನಿಮಾಗಳಲ್ಲಿ ಅಣ್ಣವರು ಹಾಗೂ ಎನ್ ಟಿ ಆರ್ ನಟಿಸುತ್ತಿದ್ರು. ಸತ್ಯ ಹರಿಶ್ಚಂದ್ರ ಚಿತ್ರ ಕನ್ನಡದಲ್ಲಿ ಗೆದ್ದು ತೆಲುಗುನಲ್ಲಿ ಅಷ್ಟಾಗಿ ಸದ್ದು ಮಾಡದೇ ಇದ್ದಾಗ ಇನ್ನು ಮುಂದೆ ನಾವಿಬ್ಬರು ಹೀಗೆ ಒಟ್ಟಿಗೆ ನಟಿಸುವುದು ಬೇಡ ಎಂದು ಎನ್ ಟಿ ಆರ್ ಹೇಳಿದರು. ಆ ಬಳಿಕ ಇಬ್ಬರು ಹೀಗೆ ನಟಿಸಲಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ಎನ್ ಟಿ ಆರ್ ಸ್ನೇಹ ಸಂಬಂಧ ಎಂಥದ್ದು ಎನ್ನುವುದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ಮಗಳು ಚಿತ್ರ ಏಕಕಾಲದಲ್ಲಿ ಕನ್ನಡ ಹಾಗೂ ತೆಲುಗುನಲ್ಲಿ ನಿರ್ಮಾಣವಾಗಿತ್ತು. ಕನ್ನಡದಲ್ಲಿ ಅಣ್ಣವರು ಕಿರಿಯ ನಟಿಯ ಕಾಲಿಗೆ ನಮಸ್ಕರಿಸುವಾಗ ಸನ್ನಿವೇಶ ಇತ್ತು. ಮರು ಮಾತನಾಡದೆ ಅಣ್ಣವರು ಅದನ್ನು ಮಾಡಿದರು. ಇದೇ ಸನ್ನಿವೇಶದಲ್ಲಿ ನಟಿಸಲು ಹೇಳಿದಾಗ ಎನ್ ಟಿ ಆರ್ ಒಪ್ಪಿರಲಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಗ್ರೇಟ್ ಅನ್ನೋದು ಮಾಡಲಾಗಿತ್ತು, ನಾನು ಮಾಡಲ್ಲ ಎಂದು ಹೇಳಿಬಿಟ್ಟಿದ್ದರು ಸ್ನೇಹಿತರೆ. ಅಣ್ಣವರು ಹಾಗೂ ಎನ್ ಟಿ ಆರ್ ಬಗ್ಗೆ ಹಾಲು ಜೇನು ರಾಜ್ಕುಮಾರ್ ಇಂಡಸ್ಟ್ರಿ ಸಂಗತಿಗಳು ಹಂಚಿಕೊಂಡಿದ್ದಾರೆ ಸ್ನೇಹಿತರೆ.
ಎನ್ಟಿಆರ್ ಆಂಧ್ರದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದಾಗ ಡಾ ರಾಜ್ಕುಮಾರ್ ಅವರು ಟಿಟಿಡಿ ಸದಸ್ಯರನ್ನಾಗಿ ನೇಮಕ ಮಾಡಿದ್ದರು. ಹಾಗಾಗಿ ಅಣ್ಣಾವರಿಗೆ ನೇರ ದರ್ಶನಕ್ಕೆ ಕೂಡ ಅವಕಾಶ ಸಿಕ್ಕಿತ್ತು. ಟಿಟಿಡಿ ಸದಸ್ಯತ್ವ ಒಪ್ಪಿಕೊಂಡರೂ ಉಚಿತ ನೇರ ದರ್ಶನಕ್ಕೆ ನಿರಾಕರಿಸಿದ್ದರು. ಒಮ್ಮೆ ಅಣ್ಣಾವರು ನಾಲ್ಕೈದು ಗಂಟೆ ಕ್ಯೂನಲ್ಲಿ ದರ್ಶನಕ್ಕೆ ನಿಂತಿದ್ದರು. ಭಕ್ತರು ಅಣ್ಣಾವರನ್ನು ನೋಡಿ ನಿಮ್ಮನ್ನು ನೋಡಿದರೆ ತಿಮ್ಮಪ್ಪನನ್ನೇ ನೋಡಿದಂತಾಗುವುದು. ಶ್ರೀನಿವಾಸ ಕಲ್ಯಾಣ ಚಿತ್ರದಲ್ಲಿ ನಿಮ್ಮ ಅಭಿನಯ ಮರೆಯಲು ಸಾಧ್ಯವಿಲ್ಲ ಎಂದಿದ್ದರಂತೆ. ಆಗ ಅಣ್ಣಾವರು ನಾನಲ್ಲ ದೇವರು, ನಿಮ್ಮ ನಮ್ಮ ಅಭಿಮಾನಿಗಳು ದೇವರು ಅಂತ ಕರೆದಿದ್ದರು. ಇನ್ನು ಸ್ನೇಹಿತರೆ, ಎಸ್ ಎಸ್ ಸುಬ್ಬಲಕ್ಷ್ಮಿಯವರನ್ನು ಬಿಟ್ಟರೆ ತಿರುಪತಿ ದೇವಸ್ಥಾನದ ಒಳಗೆ ಹಾಡು ಹಾಡುವ ಅವಕಾಶ ಅಣ್ಣಾವರಿಗೆ ಮಾತ್ರ ಸಿಕ್ಕಿತ್ತು. ಇದಕ್ಕೂ ಕಾರಣ ಎನ್ ಟಿ ಆರ್ ಎಂದು ಹಾಲು ಜೇನು ರಾಮ್ಕುಮಾರ್ ಇಂಡಸ್ಟ್ರಿಗೆ ಸಂಗತಿಯನ್ನು ಬಿಚ್ಚಿಟ್ಟಿ ಬಿಚ್ಚಿಟ್ಟಿದ್ದಾರೆ ಸ್ನೇಹಿತರೆ. ಭೂ ಕೈಲಾಸ ಚಿತ್ರ ಕನ್ನಡ ಹಾಗೂ ತೆಲುಗುನಲ್ಲಿ ಏಕಕಾಲದಲ್ಲಿ ನಿರ್ಮಾಣವಾಗಿತ್ತು. ಕನ್ನಡದಲ್ಲಿ ರಾವಣನಾಗಿ ಅಣ್ಣವರು, ಅದೇ ರೀತಿ ತೆಲುಗುನಲ್ಲಿ ರಾವಣನಾಗಿ ಎನ್ ಟಿ ಆರ್ ನಟಿಸಿದ್ದರು. ಹಾಲು ಜೇನು ರಾಜ್ಕುಮಾರ್ ಮಾತನಾಡಿ, ಸಾಮಾನ್ಯವಾಗಿ ಮೊದಲು ತೆಲುಗು ಸಿನಿಮಾ ಸನ್ನಿವೇಶಗಳಲ್ಲಿ ಚಿತ್ರೀಕರಿಸಿದ ಬಳಿಕ ಕನ್ನಡ ಸನ್ನಿವೇಶಗಳನ್ನು ಸೆರೆ ಹಿಡಿದಿದ್ದರು. ಆದರೆ ಒಮ್ಮೆ ಕಾರಣಾಂತರಗಳಿಂದ ಮೊದಲು ಅಣ್ಣವರಿಗೆ ನಟಿಸುವಂತಾಯಿತು. ಅವರ ಅಭಿಮಾನ ನೋಡಿ ಎನ್ ಟಿ ಆರ್ ಅಚ್ಚರಿಗೊಂಡಿದ್ದರು. ಇನ್ನು ಮುಂದೆ ಮೊದಲು ರಾಜ್ಕುಮಾರ್ ಮಾಡಲಿ, ಆದ್ದರಿಂದ ಪ್ರೇರಣೆಗೊಂಡು ನಾನು ನಟಿಸುತ್ತೇನೆ ಎಂದು ಒಂದು ಒಪ್ಪಿಕೊಂಡಿದ್ದರು.
ಇನ್ನು ಸಾಕು ಮಗಳು, ಗಾಳಿಗೋಪುರ ಹೀಗೆ ಮೂರ್ನಾಲ್ಕು ಸಿನಿಮಾಗಳು ಇದೇ ರೀತಿ ಕನ್ನಡ ಹಾಗೂ ತೆಲುಗಿನಲ್ಲಿ ತಯಾರಾಗಿತ್ತು. ಆದರೆ ಸತ್ಯ ಹರಿಶ್ಚಂದ್ರ ಎನ್ ಟಿ ಆರ್ ನಟನೆ ಅಣ್ಣಾವರ ಬಗ್ಗೆ ಹೆಚ್ಚು ಮೆಚ್ಚುಗೆ ವ್ಯಕ್ತವಾಗಿತ್ತು. ತೆಲುಗು ಪತ್ರಿಕೆಗಳು ಕೂಡ ಈ ಕೆಲವರು ಬರೆದಿದ್ದರು. ಅದನ್ನೆಲ್ಲ ನೋಡಿ ಇನ್ನು ಮುಂದೆ ಒ ಟಿ ಟಿ ನಿರ್ಮಾಣವಾಗುವುದು ಸಿನಿಮಾಗಳಲ್ಲಿ ನಾನು ನಟಿಸುವುದಿಲ್ಲ ಎಂದು ಎನ್ ಟಿ ಆರ್ ನಿರ್ಧರಿಸಿದರು. ಇನ್ನು ರಾಜ್ಕುಮಾರ್ ಅವರು ಎನ್ ಟಿ ಆರ್ ಜೊತೆಗೆ ಮಾತ್ರವಲ್ಲದೆ N N R, M G R ಜೊತೆಗೆ ಅಣ್ಣವರು ಉತ್ತಮ ಬಾಂಧವ್ಯ ಕೂಡ ಹೊಂದಿದ್ರು. ಶಿವಣ್ಣ ಮದುವೆಗೆ ಎಂ ಜಿ ಆರ್ ಬೆಂಗಳೂರಿಗೆ ಬಂದು ಶುಭ ಕೂಡ ಹಾರೈಸಿದರು.
ಎನ್ಟಿಆರ್ ಆಂಧ್ರ ಮುಖ್ಯಮಂತ್ರಿ ಗೆದ್ದಿದ್ದರು. ಎಂಜಿಆರ್ ತಮಿಳುನಾಡು ಸರ್ಕಾರ ಚುಕ್ಕಾಣಿ ಹಿಡಿದಿದ್ದರು. ಡಾಕ್ಟರ್ ರಾಜ್ಕುಮಾರ್ ಮನಸ್ಸು ಮಾಡಿದರೆ ರಾಜಕೀಯ ರಂಗ ಪ್ರವೇಶ ಗೆಲ್ಲಬಹುದಿತ್ತು. ಆದರೆ ಅವರು ಎಂದಿಗೂ ಅದನ್ನು ಒಪ್ಪಲಿಲ್ಲ ಸ್ನೇಹಿತರೆ. ಯಾಕಂದರೆ ಸ್ನೇಹಿತರೆ, ಸಿನಿಮಾನೇ ನನಗೆ ದೇವರು, ಅಭಿಮಾನಿಗಳೇ ನನಗೆ ಅನ್ನ ಹಾಕುವುದು ಎಂದು ಸ್ಪಷ್ಟವಾಗಿ ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ. ಚಿತ್ರರಂಗದ ಮಾತ್ರವಲ್ಲದೆ ರಾಜಕೀಯ ರಂಗದಲ್ಲಿ ಕೂಡ ರಾಮರಾವ್ ಕೂಡ ಗೆದ್ದಿದ್ದರು. ಟಿ ಡಿ ಪಿ ಪಕ್ಷ ಕಟ್ಟಿ ಒಂದೇ ವರ್ಷ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದರು. ಎರಡು ಬಾರಿ ಆಂಧ್ರ ಪ್ರದೇಶ ಮುಖ್ಯಮಂತ್ರಿಯಾಗಿ ಕೂಡ ಸೇವೆ ಕೂಡ ಸಲ್ಲಿಸಲಾಗಿತ್ತು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ನವರಸ ನಾಯಕ, ಕಲಾ ರಸಿಕ, ರಾಜರತ್ನ ಎಷ್ಟು ಪ್ರಶಸ್ತಿಗಳನ್ನು ಗೆದ್ದಿದ್ದಾರೆ ಎಂಬುದು ಮುಖ್ಯವಲ್ಲ ಸ್ನೇಹಿತರೆ. ಅವರ ಸ್ನೇಹ ಬಾಂಧವ್ಯ ನೋಡಿದರೆ ಯಾರು ಕೂಡ ದೊಡ್ಡ ಮನೆ ಅಂತ ಹೇಳ್ಬೋದು ಸ್ನೇಹಿತರೆ. ದೊಡ್ಡ ಮನೆ ಅಂತ ಹೇಳೋದಾದರೆ ದೊಡ್ಡ ಮನಸ್ಸು ಅಂತ ಹೇಳ್ಬೋದು ಸ್ನೇಹಿತರೆ. ಇದೇ ರೀತಿ ವಿಡಿಯೋ ಮುಖಾಂತರ ಮತ್ತೆ ನಾನು ಮುಂದೆ ಬರುತ್ತೇನೆ ಸ್ನೇಹಿತರೆ. ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ, ಎಂದೆಂದಿಗೂ ನಿಮ್ಮ ತಂಗಿಯನ್ನು ಇವತ್ತು ಅಂತ ಹೇಳ್ತಾ ಸ್ನೇಹಿತರೆ, bye bye, good bye, see you, bye.